ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಈಸಿಯಾಗಿ ಬಂಗಡೆ ಮೀನು ಸಾಂಬಾರು ಹೇಗೆ ಮಾಡೋದು ನೋಡೋಣ ಬನ್ನಿ. ಈಸಿಯಾಗಿ 10 ನಿಮಿಷದಲ್ಲಿ ಈ ಸಾಂಬಾರನ್ನ ಮಾಡ್ಕೊಳ್ಬೋದು. ಇವತ್ತಿಲ್ಲಿ 1 kg ಮೀನಿಗೆ ಯಾವ ಥರ ಮಸಾಲೆನ ತೆಗಿಬೇಕು ಅಂತ ನಾನು ಇಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಮೀನನ್ನ ಕಟ್ ಮಾಡಿ ಎಲ್ಲ ಕ್ಲೀನ್ ಕೂಡ ಮಾಡಿ ಆಗಿದೆ. ನಾನಿಲ್ಲಿ ಮಸಾಲೆಗೆ ಒಂದು 20 ಕಡ್ಡಿ ಮೆಣಸು ತೊಗೊಂಡಿದ್ದೀನಿ, 2 ಚಮಚ ಕೊತ್ತಂಬರಿ ಕಾಳು, 1 ಟೊಮೊಟೊ, 1 ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ 10 ಎಸಳು ಬೆಳ್ಳುಳ್ಳಿ. ನಾನು ಖಾರಕ್ಕೆ ಜೀರಿಗೆ ಮೆಣಸನ್ನು ಕೂಡ ತೊಗೊಂಡಿದ್ದೀನಿ. ಹೋಳಿಗೆ ಕಾಯಿ ನಾನಿಲ್ಲಿ ವಾಟೆ ಹುಳಿನ ತೊಗೊಂಡಿದ್ದೀನಿ. ನೀವೇನಾದರೂ ಈ ಹುಳಿ ಇಲ್ಲ ಅಂತಾದರೆ ಹುಣಸೆ ಹುಳಿನ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಲೆಮನ್ನ ಯೂಸ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಒಂದು ಬಾಣಲಿನ ತೊಗೊಂಡು ಎಲ್ಲದನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಏನು ಮಸಾಲೆ ಐಟಮ್ ರೆಡಿ ಮಾಡ್ಕೊಂಡಿದ್ನೋ ಅದನ್ನು. ಈ ಥರ ವಾಟೆ ಹುಳಿ ಇಲ್ಲ ಹುಣಸೆ ಹುಳಿನ ತೊಗೊಂಡ್ರೆ ನೀವು ಮಸಾಲೆಗೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ನೀವು ಸಾಂಬಾರು ರೆಡಿ ಮಾಡುವಾಗ ಹಾಕ್ಕೊಂಡ್ರೆ ಸಾಕು. ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಗ್ಯಾಸ್ನ ಆನ್ ಮಾಡಿ ಹುರ್ಕೊಳ್ಳಿ ನೀಟಾಗಿ. ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಆಗಬೇಕು. ಹಾಗೆ ಮೆಣಸು ಕೂಡ ಸ್ವಲ್ಪ ಹೊತ್ತು ಎಣ್ಣೆನಲ್ಲೇ ಫ್ರೈ ಮಾಡ್ಕೊಳ್ಳಿ. ಮಸಾಲೆ ಎಷ್ಟು ಚೆನ್ನಾಗಿ ಹುರ್ಕೊತೀರೋ ಅಷ್ಟು ಚೆನ್ನಾಗಿ ಸಾಂಬಾರು ಬರುತ್ತೆ. ಇವಾಗ ಇಲ್ಲಿ ಮಿಕ್ಸಿ ಜಾರ್ಗೆ ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಅದೇ ಮಿಕ್ಸಿ ಜಾರ್ಗೆ ಇವಾಗ ನಾವು ಹುರಿದಿಟ್ಕೊಂಡಿರುವ ಮಸಾಲೆನ ಸೇರಿಸ್ಕೊಂಡು ಮಸಾಲ ರುಬ್ಬಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆದಷ್ಟು ಖಾರನ ನುಣ್ಣಗಾಗೋ ಥರ ರುಬ್ಕೊಳ್ಳಿ. ಈ ಹದಕ್ಕೆ ಮಾಡಿಕೊಂಡ್ರೆ ಸಾಕು. ಯಾವಾಗಲೂ ಮೀನು ಮಾಡಲಿಕ್ಕೆ ಸ್ವಲ್ಪ ಅಗಲ ಪಾತ್ರೆನ ತಗೊಳ್ಳಿ. ನಾವು ಕ್ಲೀನ್ ಮಾಡಿ ಇಟ್ಕೊಂಡಿರುವ ಮೀನನ್ನ ಎಲ್ಲದನ್ನು ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಅದೇ ಪಾತ್ರೆಗೆ ನಾನು ರುಬ್ಕೊಂಡಿರುವ ಮಸಾಲೆನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆನೆ ನೀರು ಹಾಕ್ಬಿಟ್ಟು ಅಲ್ಲಿ ಅದರಲ್ಲಿರುವಂಥ ಮಸಾಲೆನ ಮತ್ತೆ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಚಮಚದಷ್ಟು ಅರಿಶಿಣ ಪುಡಿ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು. ಯಾವಾಗಲೂ ಮೀನು ಸಾಂಬಾರು ಮಾಡಬೇಕಾದ್ರೆ ಉಪ್ಪು, ಹುಳಿ, ಖಾರ ಇವು ಮೂರೇ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನ ನೀವು ಸರಿಯಾಗಿ ಹಾಕಿದರೆ ಮೀನು ಸಾಂಬಾರು ಚೆನ್ನಾಗಾಗತ್ತೆ. ಇವಾಗ ನೋಡಿ, ನನಗೆ ಯಾವ ಹದಕ್ಕೆ ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಖಾರ ಮತ್ತು ಮೀನು ಎಲ್ಲ ಮಿಕ್ಸ್ ಆಗೋ ಥರ ಒಂದು ಸತಿ ಕೈಯಲ್ಲೇ ಮಾಡ್ಕೊಳ್ಳಿ. ಹಾಗೆಯೇ ನೀವು ಹಾಕಿರುವಂಥ ಅರಿಶಿಣ ಪುಡಿ, ಉಪ್ಪು ಕೂಡ ಇದಕ್ಕೆ ಮಿಕ್ಸ್ ಆಗುತ್ತೆ. ತುಂಬ ತೆಳು ಕೂಡ ಮಾಡ್ಕೊಬೇಡಿ, ಒಂದು ಮೀಡಿಯಮಾಗಿ ಮಾಡ್ಕೊಳ್ಳಿ. ಕೊಂಡು ಗ್ಯಾಸ್ನ ಆನ್ ಮಾಡಿಬಿಟ್ಟು ಇವಾಗ ಪಾತ್ರೆನ ಇಡ್ತಾ ಇದ್ದೀನಿ. ಇದೇನಿಲ್ಲ ಅಂದರೂ ಒಂದು 15ರಿಂದ 20 ನಿಮಿಷ ಮೀನು ಚಿಕ್ಕ ಉರಿನಲ್ಲೇ ಬೇಯಿಸ್ಕೊಳ್ಳಿ. ಈ ಥರ ಕುದಿ ಬರೋಷ್ಟೊತ್ತಿಗೆ ಉರಿನ ಕಮ್ಮಿ ಇಟ್ಕೊಳ್ಳಿ. ಅಂತಂದರೆ ನೀವು ಹಾಕಿರುವಂಥ ಮೀನೆಲ್ಲ ಕರಗಿಬಿಡುತ್ತೆ. ನಾನು ಹಾಕುವಂಥ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಮೀನು ಕೂಡ ಬೆಂದಿದೆ, ಹಾಗೆ ಸಾಂಬಾರು ಕೂಡ ಚೆನ್ನಾಗಾಗಿರುತ್ತೆ. ಮೀನು ಸಾಂಬಾರನ್ನ ಈ ಥರ ಮಾಡಿಟ್ರೆ ಮೀನಿಗೆ ಮಸಾಲೆ ಎಲ್ಲ ನೀಟಾಗಿ ಹಿಡ್ದಿರತ್ತೆ. ಸಾಂಬಾರು ಚೆನ್ನಾಗಿ ಕುದ್ಮೇಲೆ ಒಂದು 10 ನಿಮಿಷ ಕ್ಲೋಸ್ ಮಾಡಿ ಇಟ್ಬಿಡಿ. ಇವಾಗ ನೋಡಿ, ಬಂಗಡೆ ಮೀನು ಸಾಂಬಾರು ಅನ್ನದ ಜೊತೆಗೆ ರೆಡಿಯಾಗಿದೆ. ಕೂಡ ಮನೇಲಿ ಒಂದ್ಸತಿ ಟ್ರೈ ಮಾಡಿ.